ಹಾರ್ಟ್ ಚೆಕ್ ಮಾಡಕ್ಕೆ DK ತಮ್ಮಂಗೆ ಬಿಟ್ಟಿವೆ. ಅವಾಗ ಅವಾಗ ಪ್ರೆಷರ್ ಹೊಡ್ಕತ್ತೆ ಅನ್ಕೊಂಡು ಅಲ್ಲೇ ಡಾಕ್ಟರ್ ಮಂಜುನಾಥ್ ಅವರ ಬಿಟ್ಟಿವೆ. ಹಾರ್ಟ್ ಬೀಟ್ ಜಾಸ್ತಿ ಆದಾಗ ಇನ್ನೊಬ್ರು ಡಾಕ್ಟರ್ ತಗ ಹೋಗೋದು ಬೇಡ, ಅವ್ರು ಅಲ್ಲಲ್ಲೇ ಚೆಕ್ ಮಾಡ್ತಾರೆ ಅನ್ನೋ ಲೆಕ್ಕಾಚಾರಕ್ಕೆ. ಮಂಡ್ಯದಲ್ಲಿ ಅಣ್ಣ ಕುಮಾರಣ್ಣ ಇರೋ ಗಂಟೆ ಯಾರೇನು ಮಾಡೋಕ್ಕಾಗಲ್ಲ ಅಣ್ಣ. ಮಂಜುನಾಥ್ ಸರ್ ಗೆದ್ದೇ ಗೆಲ್ತಾರೆ, ಯದ್ವೀರು ಗೆದ್ದೇ ಗೆಲ್ತಾರೆ, ನಮ್ಮ ಮಂಡ್ಯದಲ್ಲಿ ಕುಮಾರಣ್ಣ ಗೆದ್ದೇ ಗೆಲ್ತಾರೆ. 20 ಮ್ಯಾಚ್ಗೆ 300 ರನ್ ಹೆಂಗ್ ಹೊಡಿತಾರೆ ಹಂಗೆ ಕುಮಾರಣ್ಣ ಹೊಡಿತಾನೆ.
ಸುನಿಲ್ ನರೇನ್ ಹೊಡೆದಂಗ್ ಹೊಡೆದಾಕ್ಬಿಡ್ತಾರಣ್ಣ.
DK ತಮ್ಮಂಗೆ ಮುಟ್ಟಿವಿ ಡಾಕ್ಟರ್ನೇ ಆಲ್ಟ ಚೆಕ್ ಮಾಡೋಕೆ, ಆಲ್ಟ ಚೆಕ್ ಮಾಡೋಕೆ DK ತಮ್ಮಂಗೆ ಬಿಟ್ಟಿವಿ. ಅವಾಗ ಅವಾಗ ಪ್ರೆಷರ್ ಹೊಡ್ಕತ್ತೆ ಅನ್ಕೊಂಡು ಅಲ್ಲೇ ಡಾಕ್ಟ್ರು ಮಂಜುನಾಥ್ ಅವರ ಬಿಟ್ಟಿವಿ. ಯಾಕಂದ್ರೆ ಆಲ್ಟು ಪ್ರೆಷರ್ ಜಾಸ್ತಿ ಆದಾಗ ಅಲ್ಲಲ್ಲೇ ಚೆಕ್ ಮಾಡಲಿ ಅಂತ. DK Suresh ಕಾಂಗ್ರೆಸ್ನವ್ರಿಗೆ, DK ಸುರೇಶ್ಗೆ. ಮಂಡ್ಯದಲ್ಲಿ ಅಣ್ಣ ಕುಮಾರಣ್ಣ ಇರೋ ಗಂಟೆ ಯಾರೇನು ಮಾಡೋಕ್ಕಾಗಲ್ಲ ಅಣ್ಣ. ಜಾಸ್ತಿಯಾಗಿ ಅದಕ್ಕಾಗೆ ಡಾಕ್ಟರ್ ಹಾಕೊಟ್ಟಿರೋದು ನಾವು. ಹಾರ್ಟ್ ಬೀಟ್ ಜಾಸ್ತಿ ಆದಾಗ ಇನ್ನೊಬ್ರು ಡಾಕ್ಟರ್ ತಗ ಹೋಗೋದು ಬೇಡ, ಅವ್ರು ಅಲ್ಲಲ್ಲೇ ಚೆಕ್ ಮಾಡ್ತಾರೆ ಅನ್ನೋ ಲೆಕ್ಕಾಚಾರಕ್ಕೆ. ಸರ್ ಡಾಕ್ಟ್ರು ಸರ್ ಅವ್ರು ನೋಡೇ ನೋಡ್ತಾರೆ, ಪಕ್ಷ ಯಾವ್ದಾರಲ್ಲಿ. ಈಗ ಹಾರ್ಟ್ ಬೀಟ್ ಜಾಸ್ತಿ ಆದಾಗ ಹೋಗಿ ಚೆಕ್ ಮಾಡ್ದಾನೆ ಇದ್ದಾರಾ? ಮಂಜುನಾಥ್ ಸರ್ ಗೆದ್ದೇ ಗೆಲ್ತಾರೆ, ಯದ್ವೀರು ಗೆದ್ದೇ ಗೆಲ್ತಾರೆ, ನಮ್ಮ ಮಂಡ್ಯದ ಕುಮಾರಣ್ಣ ಗೆದ್ದೇ ಗೆಲ್ತಾರೆ ಸರ್. ನಿರೀಕ್ಷೆ ಏನು ಬೇಡ, ಅವ್ರು ಮಾಡವ್ರೆ ನಮಗೆ ಮಾಡಿರ್ಲಾಗಿ ನಾವು ಓಟ್ ಹಾಕ್ತಿರೋದಷ್ಟೇ. ಮಾಡಲಿಲ್ಲ ಅಂದ್ರೆ ನಾವ್ಯಾಕೆ ಓಟ್ ಹಾಕುವ? ಮಾಡವ್ರವ್ರು ಸರ್. ಈಗ ಯಾರು ಹೇಳಿದ್ರು ಒಂದು TMC ನೀರು ಒಬ್ಬ MLAಗೆ ಅವನು ಗೊತ್ತಿಲ್ಲ ಅಂತ, ಅದು ಸತ್ಯ ಅದು. ಈಗ ನಮ್ಮ ಸ್ನೇಹಿತರೊಬ್ರು ಮಾತಾಡಿದ್ರು, ಒಂದು TMC ನೀರು ಎಷ್ಟು ಕೆಪಾಸಿಟಿ ಇದೆ ಅಂತ ಗೊತ್ತಿಲ್ಲ ಮಂಡ್ಯದಲ್ಲಿ MLAಗಳಿಗೆ ಅಂತ. ಇನ್ನೇನ ಕಣ್ಣಲ್ಲ ಒಂದೇ ಸರ್, ಒಂದ್ ಸೈಡೆ ಒಂದ್ ಸೈಡೆ. ಇಲ್ಲ ಸರ್, 10 10 20 ಅಲ್ಲ, 10 10.
ಅಣ್ಣ
20 ಮ್ಯಾಚ್ಗೆ 300 ರನ್ ಹೆಂಗ್ ಹೊಡಿತಾರೆ ಹಂಗೆ ಕುಮಾರಣ್ಣ ಹೊಡಿತಾನೆ.
ಎಲ್ಲ ಸುನಿಲ್ ನರೇನ್ ಹೊಡೆದಂಗ್ ಹೊಡೆದಾಕ್ಬಿಡ್ತಾರಣ್ಣ. 96 ಅಡಿ ನೀರಿತ್ತಣ್ಣ, 90 KRS ಅಲ್ಲಿ 96 ಅಡಿ ನೀರಿತ್ತಣ್ಣ. ಈ ಚೆಲುವಣ ಇವರೆಲ್ಲ ಸೇರ್ಕೊಂಡು ಬರೀ ಕಾವಲೆಗಳಿಗೆ ಬರೀ ಒಂದು 4 ದಿನ ನೀರು ಕೊಡ್ಸೋಕಾನಿಲ್ಲ ಇವ್ರ ಯೋಗ್ಯತೆಗೆ. ಸಂಕ್ರಾಂತಿ ಹಬ್ಬ, ಶಿವರಾತ್ರಿ ಹಬ್ಬಕ್ಕೆಲ್ಲ ನೀರು ಕೊಡ್ತಿದ್ರು. ಕುಮಾರಣ್ಣವ್ರು ಮುಖ್ಯಮಂತ್ರಿ ಆಗಿದ್ದಾಗ 72 ಅಡಿ ಇದ್ದಾಗ ನೀರು ಕೊಟ್ಟಿದ್ರು 10 ದಿನ. 96 ಅಡಿ ನೀರಿದ್ರು ಇವ್ರ ಯೋಗ್ಯತೆಗೆ. ಬರೀ ಸಭೆಯಲ್ಲಿ ಅಲ್ಲಿ ಇಲ್ಲಿ ಹೇಳ್ತಾರೆ. ಆ ಇಂಜಿನಿಯರ್ಗಳಿಗೆ ಅವ್ರಿಗೆ ಇವ್ರಿಗೆ ಹೇಳಿ ಒಂದ್ ನೀರ್ ಕೊಡ್ಸಕ್ಕಾಗಿಲ್ಲ ಇವ್ರ ಯೋಗ್ಯತೆಗೆ. ಇವ್ರ ಮಕ್ಕಳೆಲ್ಲ kumaraswamy ಎದುರು ನಿಂತ್ಕಕ್ಕದ ಇವ್ರು. ಯಾರಿಗೆ ಅವ್ರು ಬಂದು ಕೇಳಾರ ಆಲೆ ಮೊಕ್ಕ ಇಲ್ಲ ಅವ್ರಿಗೆ. ಅವ್ರ ಎಲ್ಲಿ ಬಂದು ಕೇಳಾರಣ? ಓಟ್ ಕೇಳೋರು ಅವ್ರ. ಅದೇ ಈ ಹೆಂಗ್ಸ್ರಿಗೆ 2000 ಕೊಟ್ಬಿಟ್ಟವೆ, ಹೆಂಗ್ಸ್ರು ಫ್ರೀ ಕೊಟ್ಬಿಟ್ಟವೆ, ನಮ್ಗೆ ಹಾಕ್ಬಿಡ್ತಾರೆ ಅಂತ ತಿಳ್ಕೊಂಡವ್ರೆ. ನಾವೆಲ್ಲ ಯಾಕಿದ್ದವು ಸ್ವಾಮಿ? ಎಲ್ಲ ಹೆಂಗ್ಸ್ರು ಮನೇಲೆ ಅವ್ರೆ, ಯಾವಳ ಒಬ್ಳು ಹೋದ್ರೆ ಎಲ್ರು ಹೋಗಿಲ್ಲ, ಎಲ್ಲ ಮನೇಲೆ ಅವ್ರೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದ. ಅದೇ ನೆನ್ನೆ ಒಬ್ಳು ಕುಡ್ಗಳು ತೋರಿಸ್ಲಲ್ಲ ಓಟ್ ಹಾಕೋಕ ಕುಮಾರಣ್ಣಂಗ್ ಗೊತ್ತಕ್ಕ ಎಲ್ಲ ರೆಡಿ ಆಗವ್ರೆ. ಈ siddaramaiah ಅಲ್ಲ, ಈ DK ಶಿವಕುಮಾರ್ಗೆ ಹಾಕಿದ್ರು ಏನೋ ಒಕ್ಲಿಗ ಇದೊಂದ್ಸತಿ ಆಲಿ ನಿಮ್ಮ kumaraswamy ಅವರು ಈ 2 ಸತಿ ಆಗವ್ರೆ ಅಂತ ಹೇಳುದು. ಅದಕ್ಕೆ ಇನ್ನೊಂದು DK Shivakumar ಮಕ ನೋಡ್ಕೊಂಡು ಯಾರು ಹಾಕುದಿಲ್ಲ ಓಟ್ ಅವನ್ಗೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.